ಮನೇಲಿ ಐತೆ ಬೆಂಕಿ. ಒಂದೇ ಒಂದು ಕಿವಿ ಮಾತು ನಿಮ್ಗೆ ಎಲ್ರಿಗೂ ಏನು ಅಂತಂದ್ರೆ, ಇನ್ನ ನೀವು ಬಾಳಿ ಬದುಕಬೇಕಾಗಿರೋರು, ನಿಮ್ಗೆ ಯಾರಾದ್ರೂ ನಿಮ್ಮ ಏನು ಅಂತೀರಾ, ನಿಮ್ ವಿರೋಧಿಗಳು ಇವ್ ನಮ್ ಶತ್ರು ಅಂತ ತಿಳ್ಕೊಬೇಕಂದ್ರೆ ಅವ್ನು ನಿಮ್ ಸರಿ ಸಮಾನವಾಗಿರ್ಬೇಕು. ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡ್ರಿ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಸೊಳ್ಳೆಗಳಿಗೆ ಈ ಗುಯ್ಗುಟ್ಟವ್ರಿಗೆಲ್ಲ ನೀವು ಉತ್ತರಗಳು ಕೊಟ್ಕೊಂಬಂದ್ರೆ ನಿಮ್ ಸಾಧನೆಗಳ ಕಡೆ ನೀವು ಹೋಗಕ್ಕಾಗಲ್ಲ. ಯಾವತ್ತಿದ್ರು ನಿಮ್ ಶ್ರಮ ಇರ್ಬೋದು, ನಿಮ್ ಕೋಪ ಇರ್ಬೋದು, ನಿಮ್ಮ ಸಾಧನೆ ಕಡೆ ತೋರ್ಸಿದ್ರೆ ಅದೇ ಮಾತಾಡುತ್ತೆ ಒಂದಿನ. ಯಾಕ VARTHUR SANTOSH ಇವತ್ ಎಲ್ರ ಮನ್ಸಲ್ಲಿ ಇರೋದು ಅಂತಂದ್ರೆ, ಹತ್ತಾಗ್ಲಿ ಹತ್ಕೊಂದೇ ಮಾತಾಗ್ಲಿ, ತೂಕವಾಗಿರೋ ಮಾತು ಒಂದೇ ಬರ್ಬೇಕು. ಅರ್ಥ ಆಯ್ತಾ? ಸುಮ್ನೆ ಬೇಕಾಬಿಟ್ಟಿ ಮಾತು ನೂರ್ ಮಾತಾಡಿದ್ರೆ ಏನ್ ಪ್ರಯೋಜನ ಇಲ್ಲ. ಮಂದಾಳದಿಂದ ಮಾತಾಡೋ ಮಾತು ಕರೆಕ್ಟ್ ಆಗಿ ಒಂದೇ ಮಾತಾಗ್ಲಿ, ಮಾತು ಬಂದವಾಗ ಆ ಮಾತ್ಗೂ ಒಂದ್ ಅರ್ಥ ಇರ್ತದೆ, ಕೇಳೋರ್ಗೂ ಒಂದ್ ಅರ್ಥ ಇರ್ತೈತೆ. ಆ ಕಾರಣಕ್ಕ ಅವಾಗ ಅಣ್ಣವ್ರು ಹೇಳ್ತಾ ಇದ್ರು, ಅಪ್ಪನ್ ದುಡ್ಡು ಅಪ್ಪನ್ ದುಡ್ಡು ಅಂತ. ಹೌದು, ತಂದೆ ತಾಯಿ ಇಲ್ದಿದ್ ಯಾವನೂ ಇಡೀ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ ಅಲ್ಲಿ ನಾವು ಏಲಿಯನ್ಸು ಮೇಲೆಯಿಂದ ಹುಟ್ಟು ಬಂದಿದ್ದೀರಿ ಅಂತ ಹೇಳ್ಬೇಕು. ಅಂತವ್ರು ಬಿಟ್ರೆ ತಂದೆ ತಾಯಿಗಳ ಭಿಕ್ಷದಿಂದನೇ ಬದುಕ್ಬೇಕು. ತಂದೆ ತಾಯಿಗಳದೇ ಭಿಕ್ಷೆ ಯಾರೇ ಇರ್ಬೋದು. ಯಾಕಂತಂದ್ರೆ ಹುಟ್ಸಿರೋ ಉಸಿರು ಕೂಡ ಕೊಟ್ಟಿರೋದು ತಾಯಿ ತಂದೆ, ಕರೆಕ್ಟಾ? ಅವ್ರ ಆಡಿಂದಲೇ ಇರ್ಬೇಕು. ಹೇಳ್ಬೋದು ಸ್ವಾಭಿಮಾನಿಗಳು ನಾವಂತ. ನೀನೇನಾದ್ರೂ ಮೇಲೆಯಿಂದ ಉದುರು ಬಂದಿದ್ರೆ ಮಾತ್ರ ನೀನ್ ಸ್ವಾಭಿಮಾನಿ ಆಗಿ ಬದುಕಕ್ ಸಾಧ್ಯ. ಇಲ್ಲ ಅಂದ್ರೆ ತಂದೆ ತಾಯಿ ಇಲ್ದಿದ್ದು ಯಾವ ಕ್ರಿಯೇಚರು ಇಲ್ಲ, ಕರೆಕ್ಟಪ್ಪ? ಅದ್ರಕ ತಂದೆ ತಾಯಿಗಳ್ದು ಇವತ್ತು ತಂದೆ ಜಮೀನ್ ಇರ್ಬೋದು, ಅವ್ರ ಆಸ್ತಿ ಅನುಭವಿಸ್ಬೇಕಾಗಿರೋದು ಮಕ್ಕಳ ಕರ್ತವ್ಯ. ಅದು ಎಲ್ಲಾರು ದಾನಗಳು ಮಾಡ್ತಾವ್ರ, ಬೇರೆಯವರೆಲ್ಲ ದುಡಿತಾ ಇರೋರು, ಯಾವ್ದು ಇಲ್ಲ ಅಲ್ಲ, ಎಲ್ಲ ಇಲಾಖೆಯಿಂದ ಎತ್ಕೊಂಡ್ರು ಎಲ್ಲ ಅವ್ರ ಮಕ್ಕಳಿಗಾಗೆ ಮಾಡೋದು. ಅದಕ್ಕೆ ನಾನು ಒಂದು ಡೈಲಾಗ್ ಹೊಡೆದಿದ್ದೆ, ಏನಂತಂದ್ರೆ, ಹೌದಪ್ಪ ನಮ್ಮ ಅಪ್ಪನ ದುಡ್ಡಲ್ಲೇ ನಾನು ಶೋಕಿ ಮಾಡೋದು, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ ಅಂತ. ಕರೆಕ್ಟ್ ತಾನಪ್ಪ? ಆಮೇಲೆ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ನಿಮ್ ಕೈಯಲ್ಲಾದ್ರೆ ನಿಮ್ ಫ್ರೆಂಡ್ಸ್ಗೆ ಆಗ್ಲಿ, ಹೊಟ್ಟೆ ಹಸುನಿಂದ ಇರೋರ್ಗೆ ಊಟ ಕೊಡ್ಸ್ರಿ. ಇಡೀ ಮನುಕುಂದಲ್ಲಿ ಜನ ಯಾರೇ ಇರ್ಬೋದು, ಸಾಕು ಅನ್ನೋದು ತಟ್ಟೆಗೆ ಬಿದ್ದಿರೋ ಅನ್ನ ಒಂದೇನೇನೆ ಸಾಕಪ್ಪ ನಮ್ಗಂತ ಅನ್ನೋದು. ಪರಬ್ರಹ್ಮ ಸ್ವರೂಪ ಅನ್ನ. ಎಂತ ಕೋಟ್ಯಾಧೀಶ್ವರನಾಗ್ಲಿ ಬಡವನಾಗ್ಲಿ ಅವ್ನು ಮಾಡೋದು ಒಂದು ತುತ್ತು ಅನ್ನಕ್ಕಾಗಿನೇನೆ. ಆ ಕಾರಣಕ್ಕೆ ನಿಮ್ ಕೈಯಲ್ಲಾದ್ರೆ ನಾಲ್ಕು ಜನಕ್ಕೆ ಅನ್ನ ಹಾಕ್ರಿ, ಒಳ್ಳೇದಾಗ್ತೈತೆ. ಸರಿ, ಏನ್ ಜಾಸ್ತಿ ಭಟ್ರುಗಳಿದ್ದಂಗಿದ್ರೆ ಎಲ್ಲ ಬೆಂಕಿ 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 ಅಂತೀರಾ? ಓಕೆ, ನಿಮ್ ಕಾಲಾವಕಾಶ ಕೊಟ್ಟು ನನಗೂ ಒಂದು ವೇದಿಕೆ ಮೇಲೆ ಮಾತಾಡಕ್ ಬಿಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ದೇವರು ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಜೈ ಹಳ್ಳಿಕಾರ್.